ಗಂ ಗಣಪತಯೇ ನಮಃ. ಷಣ್ಮುಖನನ್ನು ದೇವಸೇನಾಪತಿಯಾಗಿ ಪಟ್ಟಾಭಿಷೇಕ ಮಾಡಿ ತಮ್ಮ ಸ್ಥಾನಗಳಿಗೆಲ್ಲರೂ ಹೋಗ್ತಿದ್ದಾರೆ. ಸೇನಾಪತಿ ಇರುವಾಗ ನಮಗೆ ತಾರಕನಿಂದ ಇನ್ಯಾವ ಭಯವೂ ಇಲ್ಲ ಅಂತ ದೇವತೆಗಳು ಮಹರ್ಷಿಗಳು ತಮ್ಮ ತಮ್ಮ ಜಪತಪಗಳನ್ನು ಯಜ್ಞಯಾಗಾದಿಗಳನ್ನು ಮಾಡಿಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಒಂದು ದಿನ ಕುಮಾರಸ್ವಾಮಿ ಶಿವಪಾರ್ವತಿಯರ ಹತ್ತಿರ ಬಂದು, ತಂದೆ, ನಾನು ನಿಮ್ಮಿಂದ ಬೇಕಾದಷ್ಟು ಕಥೆಗಳನ್ನು ಕೇಳಿದ್ದೀನಿ, ಆದರೂ ತೃಪ್ತಿಯಾಗಿಲ್ಲ. ಕಾರ್ಯಸಿದ್ಧಿ ಉಂಟು ಮಾಡತಕ್ಕಂಥ ಪುತ್ರ ಧನ ಸಂಪತ್ತುಗಳನ್ನು ವೃದ್ಧಿ ಮಾಡುವ, ಪಾಪಗಳನ್ನು ಹೋಗಿಸುವ, ಮೋಕ್ಷವನ್ನು ಅನುಗ್ರಹಿಸುವ, ಶತ್ರುಗಳನ್ನು ಜಯಿಸುವ ಒಂದು ವ್ರತವನ್ನು ಉಪದೇಶ ಮಾಡಿ ಅಂತ ಕೋರ್ಕೊಳ್ತಾನೆ. ಅವನ ಮಾತುಗಳನ್ನು ಕೇಳಿ ಶಿವನು ಸಂತೋಷಪಟ್ಟು, ಮಗು, ವರದ ಗಣಪತಿ ವ್ರತ ಮಾಡು, ಅದರಿಂದ ನೀನು ಕೇಳಿದ ಫಲಗಳ ಫಲ ಏನೇನಿದೆ ಅದೆಲ್ಲವೂ ಲಭಿಸುತ್ತೆ ಅಂತ ಶಿವನು ಕುಮಾರಸ್ವಾಮಿಗೆ ಗಣಪತಿ ದೀಕ್ಷೆಯನ್ನು ಅನುಗ್ರಹಿಸ್ತಾನೆ. ಷಣ್ಮುಖ ತಪೋಭೂಮಿಗೆ ಹೋಗಿ ಗಣಪತಿ ಸ್ವಾಮಿಯನ್ನು ಕುರಿತು ತಪಸ್ಸು ಮಾಡ್ತಾನೆ, ವ್ರತವನ್ನು ಆಚರಿಸ್ತಾನೆ. ಗಜಮುಖನು ಪ್ರತ್ಯಕ್ಷನಾಗಿ, ಷಣ್ಮುಖ, ನಿನಗೆ ಇಷ್ಟವಾದ ವರವನ್ನು ಕೋರಿಕೋ ಅಂತಾನೆ. ಕುಮಾರಸ್ವಾಮಿಯು, ದೇವಾ, ಯುದ್ಧಗಳಲ್ಲಿ ನನಗೆ ಯಾವತ್ತೂ ಪರಾಜಯ ಉಂಟಾಗಬಾರದು, ನಿನ್ನ ಪಾದಗಳಲ್ಲಿ ದೃಢವಾದ ಭಕ್ತಿ ಇರಬೇಕು, ನಾನು ಸ್ಮರಿಸಿದ ಕೂಡಲೇ ನೀನು ಸಾಕ್ಷಾತ್ಕರಿಸಬೇಕು, ಈ ಸ್ಥಳದಲ್ಲಿ ಲಕ್ಷ್ಯ ವಿನಾಯಕನಾಗಿ ನೀನು ಅವತರಿಸಬೇಕು, ಲಕ್ಷ್ಯ ವಿನಾಯಕನಾಗಿ ಅಂತ ಕೋರಿಕೊಂಡ. ಗಣಪತಿ ಸ್ವಾಮಿ ಆ ವರಗಳನ್ನೆಲ್ಲ ಅನುಗ್ರಹಿಸಿ ಒಂದು ಮಯೂರವನ್ನು ಸಹ ಸ್ಕಂದನಿಗೆ ಕೊಟ್ಟ, ಅದೃಶ್ಯನಾದ. ಆವತ್ತಿನಿಂದ ಸ್ಕಂದನಿಗೆ ಮಯೂರ ಧ್ವಜ, ಮಯೂರ ಧ್ವಜ ಅಂತಕ್ಕಂಥ ಹೆಸರು ಬಂತು. ಮಯೂರವೇ ಒಂದು ಧ್ವಜ. ಸ್ಕಂದ ಆ ಜಾಗದಲ್ಲಿ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಆ ಮೂರ್ತಿಗೆ ಲಕ್ಷ್ಯ ವಿನಾಯಕ ಅಂತ ಹೆಸರಿಟ್ಟು ಪೂಜೆ ಮಾಡ್ತಾನೆ. ಶಿವನ ಆಶೀರ್ವಾದ ಪಡೆದು ತಾರಕಾಸುರನ ಮೇಲೆ ಯುದ್ಧಕ್ಕೆ ಹೋಗ್ತಾನೆ. ಅವರಿಬ್ಬರಿಗೂ 1 ಲಕ್ಷ ವರ್ಷಗಳ ಕಾಲ ಹಬ್ಬ ಯುದ್ಧ ನಡೆಯಿತು. ಕೊನೆಗೆ ಸ್ಕಂದ ತಾರಕನನ್ನು ವಧಿಸ್ತಾನೆ. ದೇವತೆಗಳೆಲ್ಲರೂ ಸ್ಕಂದನನ್ನು ಕೀರ್ತಿಸ್ತಾರೆ. ಮುಕ್ಕೋಟಿ ದೇವತೆಗಳಿಂದ ವಧಿಸಲ್ಪಟ್ಟ ತಾರಕ ಗಣಪತಿಯ ವ್ರತಪ್ರಭಾವದಿಂದ ಸ್ಕಂದನ ಕೈಯಿಂದ ವಧಿಸಲ್ಪಟ್ಟ. ಅಲ್ಲಿಗೆ ಅವನ ಕತೆ ಮುಗಿದೋಯ್ತು. ಬ್ರಹ್ಮದೇವನು ವ್ಯಾಸ ಮಹರ್ಷಿಗೆ ಮನ್ಮಥ ಭಸ್ಮವಾದ ನಂತರ ನಡೆದ ಕಥೆಯನ್ನು ಹೀಗೆ ಹೇಳ್ತಾನೆ. ರತೀದೇವಿಯು ತನ್ನ ಪತಿ ಮಾಡಿದ ಅಪರಾಧವನ್ನು ತಿಳಿದು ಶಿವನ ಪಾದಗಳನ್ನು ಹಿಡಿದು, ದೇವಾ, ನನ್ನಿಂದ ಪತಿ ವಿಯೋಗವನ್ನು ಭರಿಸಲಾಗ್ತಾ ಇಲ್ಲ, ನೀನು ದಯಾಮಯನು, ನನಗೆ ಪತಿಭಿಕ್ಷೆ ಕೊಡು ಅಂತ ಪ್ರಾರ್ಥಿಸ್ತಾಳೆ. ಶಿವನು ಪ್ರಸನ್ನನಾಗಿ, ಓ ದೇವಿ, ದುಃಖ ಪಡಬೇಡ, ನಿನ್ನ ಪತಿ ನಿನ್ನ ರಕ್ಷಣೆಗೆ ಮಾತ್ರ ಕಾಣಿಸ್ತಾನೆ, ಅಂದರೆ ನಿನ್ನ ಕಣ್ಣಿಗೆ ಮಾತ್ರ, ನಿನ್ನ ರಕ್ಷಣೆಗೆ ನಿನ್ನ ಕಣ್ಣಿಗೆ ಮಾತ್ರ ಕಾಣಿಸ್ತಾನೆ. ಮನೋಭಾವ ಅನ್ನತಕ್ಕಂಥ ಹೆಸರಿನಿಂದ ಪ್ರಸಿದ್ಧನಾಗ್ತಾನೆ. ರುಕ್ಮಿಣಿ ಶ್ರೀಕೃಷ್ಣರಿಗೆ ಪ್ರದ್ಯುಮ್ನ ಅನ್ನುವ ಹೆಸರಿನಿಂದ ಜನ್ಮಿಸಿ ನಿನಗೆ ಮತ್ತೆ ಪತಿಯಾಗ್ತಾನೆ ಅಂತ ವರ ಕೊಟ್ಟ. ರತೀದೇವಿ ಸಂತೋಷಪಟ್ಟು ತನ್ನ ಮನೆಗೆ ಹೋಗಿ ಪತಿಯನ್ನು ಸ್ಮರಿಸಿದಳು. ಅನಂಗನ ಪ್ರತ್ಯಕ್ಷನಾಗಿ ಅವಳನ್ನು ಆನಂದಪಡಿಸ್ತ. ಅಂದರೆ ಶರೀರವಿಲ್ಲದೆ ಕಾಮನು, ಅದಕ್ಕೆ ಕಾಮ ಹಿಡ್ಕೊಂತಾನೆ ಹಿಂಗೆ ಅಂತಾರೆ. ಶರೀರ ಇಲ್ಲದೆ ಹಿಡ್ಕೊಳ್ಳುತ್ತೆ ದೆಯ್ಯತ್ತರ. ಶಿವನ ಹತ್ತಿರ ಹೋಗಿ ಹೀಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ದೇವ, ಕುಮಾರಸ್ವಾಮಿಯ ಜನನಕ್ಕೋಸ್ಕರ ನಿನ್ನ ತಪಸ್ಸನ್ನು ಭಂಗ ಮಾಡಿದೆ. ತಾರಕನ ಸಂಹಾರ ಆಗಬೇಕು, ಅದರಿಂದ ಲೋಕೋಪಕಾರ ಆಗಬೇಕು ಅನ್ನುವ ಉದ್ದೇಶದಿಂದಷ್ಟೇ ಆ ಕೆಲಸವನ್ನು ನಾ ಮಾಡಿದೆ. ಆದರೆ ಅದರಿಂದ ಅಪಕಾರವೇ ಆಯಿತು ಅಂತ ಬಾಧೆ ಪಟ್ಟ. ಶಂಕರನು ಅನಂಗ ಬಾಧೆ ಪಡಬೇಡ ಅಂತ ಅವನಿಗೆ ಗಣಪತಿಯ ಏಕಾಕ್ಷರ ಮಂತ್ರವನ್ನು ಉಪದೇಶ ಮಾಡ್ತಾನೆ. ಅನಂಗನು ಶಿವನಿಗೆ ನಮಸ್ಕಾರ ಮಾಡಿ ತಪೋಭೂಮಿಗೆ ಹೋದ. ಅಲ್ಲಿ ಗಣಪತಿ ಸ್ವಾಮಿಯನ್ನು ಕುರಿತು 100 ವರ್ಷಗಳ ಕಾಲ ತಪಸ್ಸು ಮಾಡ್ತಾನೆ. ಗಣಪತಿ ದೇವನು ಪ್ರತ್ಯಕ್ಷನಾಗಿ ವರ ಕೋರಿಕೋ ಅಂದ. ಮನ್ಮಥನು ತನಗೆ ದೇಹ ನಷ್ಟವಾದ ಕಥೆಯನ್ನು ಹೇಳಿ, ದೇವ, ನನಗೆ ದೇಹವನ್ನು ನನಗೆ ಪ್ರಸಾದಿಸು, ದೇವತೆಗಳಿಂದ ಪೂಜಿಸಲ್ಪಡುವ ಹಾಗೆ ಮಾಡು, ನಿನ್ನ ಪಾದಗಳಲ್ಲಿ ನಿಶ್ಚಲವಾದ ಭಕ್ತಿ, 3 ಲೋಕಗಳನ್ನು ಜಯಿಸುವ ಶಕ್ತಿಯನ್ನು ಪ್ರಸಾದಿಸು ಅಂತ ಪ್ರಾರ್ಥನೆ ಮಾಡ್ತಾನೆ. ಆಗ ಗಣಪತಿಯು ಆ ವರಗಳನ್ನು ಅನುಗ್ರಹಿಸಿ, ಅನಂಗ, ನೀನು ಸ್ಮರಿಸಿದ ಕ್ಷಣದಲ್ಲೇ ನಿನಗೆ ದರ್ಶನ ಕೊಡ್ತೀನಿ ಅಂತ ಹೇಳ ಅದೃಶ್ಯನಾದ. ಅನಂಗ ಆ ಪ್ರದೇಶದಲ್ಲಿ ರತ್ನಗಳಿಂದ ಕೂಡಿದ ಒಂದು ಮಂದಿರವನ್ನು ನಿರ್ಮಾಣ ಮಾಡ್ತಾನೆ. ಅದರಲ್ಲಿ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಸ್ವಾಮಿಗೆ ಮಹೋತ್ಕಟ ಅಂತ ನಾಮಕರಣ ಮಾಡಿ ಪೂಜಿಸ್ತಾನೆ. ಸ್ವಲ್ಪ ಕಾಲದಲ್ಲಿ ರುಕ್ಮಿಣಿ ಶ್ರೀಕೃಷ್ಣರಿಗೆ ಪ್ರದ್ಯುಮ್ನ ಅನ್ನುವ ಹೆಸರಿನಿಂದ ಹುಟ್ಟಿದ. ಶಂಬರಾಸುರ ಅನ್ನುವ ರಾಕ್ಷಸನಿಂದ ಅಪಹರಿಸಲ್ಪಟ್ಟ, ಸಮುದ್ರಕ್ಕೆ ಬಿಸಾಕಲ್ಪಟ್ಟ, ಮೀನಿನಿಂದ ನುಂಗಲ್ಪಟ್ಟ. ನಂತರ ಮಾಯಾದೇವಿಯ ಹತ್ತಿರ ಬೆಳೆದು ಮಾಯೆಗಳನ್ನು ಕಲಿತು ಶಂಬರಾಸುರನನ್ನು ವಧಿಸಿ, ನಾವು ಭಾಗವತದಲ್ಲಿ ಕೇಳ್ತೀವಿ ಕಥೆಯೆಲ್ಲ. ಗಣಪತಿಯು ಅನುಗ್ರಹದಿಂದ ಅನೇಕ ಮಂದಿಯನ್ನು ವಧಿಸಿ ಪ್ರದ್ಯುಮ್ನ ಅನ್ನತಕ್ಕಂಥ ಹೆಸರಿನಿಂದ ಪ್ರಸಿದ್ಧನಾದ. ಹರಿವಂಶದಲ್ಲೂ ಕೇಳ್ತೀವಿ ನಾವು. ಒಳ್ಳೆಯ ದೇಹದಾರ್ಢ್ಯವನ್ನು ದೇಹತೆಯನ್ನು ಹೊಂದಿದ್ದ, ನೋಡುವುದಕ್ಕೆ ಕೃಷ್ಣನ ಪಡಿಯಚ್ಚನಂತೆ ಇದ್ದ ರತೀದೇವಿ ಆ ಪ್ರದ್ಯುಮ್ನನ ಪತ್ನಿ ಆದಳು. ಅದೇ ಪ್ರದೇಶದಲ್ಲಿ ಶ್ರೀರಾಮಚಂದ್ರನು ಶೂರ್ಪಣಖಿಯನ್ನು ತಿರಸ್ಕರಿಸಿದಾಗ ಲಕ್ಷ್ಮಣದೇವನು ಶೂರ್ಪಣಖಿಯ ನಾಸಿಕ ಮತ್ತು ಕಿವಿಗಳನ್ನು ಕತ್ತರಿಸಿಬಿಡ್ತಾನೆ. ಆದ್ದರಿಂದ ಆ ಸ್ಥಳಕ್ಕೆ ನಾಸಿಕ ಅನ್ನುವ ಹೆಸರು ಬಂತು. ನಾಸಿಕ ಅಂದರೆ ಅದೇ. ಇವತ್ತಿಗೂ ಆ ಪ್ರದೇಶದಲ್ಲಿ ಕಲ್ಲುಗಳು ಮೋದಕದ ಆಕಾರದಲ್ಲೇ ಇರುತ್ತವಂತೆ. ಗಣಪತಿ ಅನುಗ್ರಹದಿಂದ ರತಿಮನ್ಮಥರು ಆ ಪ್ರದೇಶದಲ್ಲಿ ಒಂದಾಗಿ ಆನಂದಪಟ್ಟರು.
ಒಂದು ದಿನ ಶಿವನು ಕೈಲಾಸದಲ್ಲಿದ್ದಾಗ ದೇವತೆಗಳೆಲ್ಲರೂ ಆಗಮಿಸಿ ಸ್ವಾಮಿಯ ದರ್ಶನ ಪಡೆದರು. ಗಂಧರ್ವರು ಹಾಡಿದರು, ಅಪ್ಸರಸರು ನಾಟ್ಯ ಮಾಡಿದರು. ವಸಿಷ್ಠ, ವಾಮದೇವ, ಜಮದಗ್ನಿ, ಅತ್ರಿ, ಕಣ್ವ, ಭಾರದ್ವಾಜ, ಗೌತಮಾದಿ ಮುನಿಗಳು ಸ್ವಾಮಿಯನ್ನು ಸ್ತುತಿ ಮಾಡಿದರು. ಆ ಸಂದರ್ಭದಲ್ಲಿ ಶೇಷನು ಹೀಗೆ ಅಂದುಕೊಂಡ, ಆಹಾ, ನಾನೆಷ್ಟು ಶ್ರೇಷ್ಠವಂತ, ಶಿವನ ಶಿರಸ್ಸಿನಲ್ಲಿದ್ದೀನಿ, ಭೂಮಿಯನ್ನು ಭರಿಸುವ ಸಾಮರ್ಥ್ಯ ನನಗೆ ಹೊರತಾಗಿ ಬೇರೆ ಯಾರಿಗೂ ಇಲ್ಲ. ನಮ್ಮ ನಾಗಜಾತಿಯವನಾದ ವಾಸುಕಿಯನ್ನೇ ಹಗ್ಗವನ್ನಾಗಿ ಮಾಡಿಕೊಂಡು ದೇವತೆಗಳು ಅಮೃತವನ್ನು ಪಡೆದರು. ನನ್ನಷ್ಟು ಶ್ರೇಷ್ಠವಂತ ಲೋಕದಲ್ಲಿ ಬೇರೆ ಯಾರೂ ಇಲ್ಲ ಅಂತ ಬೀಗಿದ. ಅಹಂಕಾರ ಬಂದ್ಬಿಡ್ತು. ಸುಮಾರು ಜನಕ್ಕೆ ಅಹಂಕಾರ ಬರ್ತದೆ. ಈ ವಿಷಯ ಶಿವನಿಗೆ ಗೊತ್ತಾಯಿತು. ಸಂತೋಷವಾಗಿದ್ದ ಶಿವನು ಉಗ್ರನಾಗಿ ತಲೆಯ ಮೇಲಿದ್ದ ಶೇಷನನ್ನು ತೆಗೆದು ಒಂದು ಸಲ ನೆಲಕ್ಕೆ ಅಪ್ಪಳಿಸಿದ. ಶೇಷನು ಭೂಮಿಯಲ್ಲಿ ಬಿದ್ದ. ಅವನ ಒಂದೊಂದು ಶಿರವು 10 ಭಾಗಗಳಾಗ್ಬಿಟ್ಟು, 10 ಭಾಗ. ಶೇಷನು ದುಃಖ ಪಡ್ತಾ ಹೀಗೆ ಅಂದ್ಕೊಂಡ, ನಾನು ಎಂತಹ ತಪ್ಪು ಮಾಡಿಬಿಟ್ಟೆ, ಶಿವನ ಶಿರೋಲಂಕಾರ ಭಾಗ್ಯವನ್ನು ಕೈಯಾರೆ ಕಳೆದುಕೊಂಡ್ಬಿಟ್ನಲ್ಲ, ನಾನು ಶಿವನ ಶಿರಸ್ಸು ಮೇಲೆ ಇದ್ದೀನಿ, ನನಗೇನು ಅಂದ್ಕೊಂಡೆ, ಈಗ ನೋಡಿ ಎಲ್ಲಿದ್ದೀನಿ, ನಾನು ಯಾವ ದುಷ್ಕರ್ಮ ಮಾಡಿದ್ದೇನೋ, ರೆಕ್ಕೆ ಮುರಿದ ಪಕ್ಷಿಯಂತೆ ಕದಲದ ಹಾಗೆ ಆಗಿದ್ದೀನಿ, ನನ್ನನ್ನು ರಕ್ಷಿಸ್ತಕ್ಕಂಥವ್ರು ಯಾರು ಅಂತ ಬಾಧೆ ಪಟ್ಟ. ಆಗ ಅಲ್ಲೇ ಬರ್ತಾ ಇರ್ತಕ್ಕಂಥ ನಾರದ ಮಹರ್ಷಿ ಶೇಷನ ಗತಿ ನೋಡಿ ಮರುಕಪಟ್ಟು ಹೀಗೆ ಹೇಳ್ತಾನೆ, ಓ ಶೇಷ, ಸಮಸ್ತ ದೇವತಾಗಣಗಳು ನಿನಗೆ ಕಿಂಕರರಾಗ್ತಾ ಇದ್ದಾರೆ. ಈ ಸಮಸ್ತ ಭೂಮಂಡಲವನ್ನು ಒಂದು ಹೂವಿನ ಮಾಲೆಯಂತೆ ನೀನು ಧರಿಸಬಲ್ಲವನಾಗಿದ್ದೀಯ. ಗಣಪತಿ ದೇವನನ್ನ ಆರಾಧಿಸು ಅಂತ ಗಣಪತಿ ಷಡಾಕ್ಷರಿ ಮಂತ್ರವನ್ನು ಉಪದೇಶ ಮಾಡಿ ಹೊರಟೋಗ್ತಿದ್ದಾನೆ. ಶೇಷನು ಆ ಮಂತ್ರವನ್ನು ಜಪಿಸ್ತಾ ಗಣಪತಿ ಸ್ವಾಮಿಯನ್ನ ಪ್ರಾರ್ಥನೆ ಮಾಡ್ತಿದ್ದಾನೆ. ಸ್ವಾಮಿಯ ಸಿಂಹವಾಹನನ್ನ ಏರಿ 3 ಕಣ್ಣುಗಳು, 10 ಕೈಗಳು, ಕತ್ತಿನಲ್ಲಿ ಮುತ್ತುಗಳ ಹಾರಗಳು, ಕಿವಿಯಲ್ಲಿ ಕಂಡಲಗಳು, ಶಿರಸ್ಸಿನಲ್ಲಿ ರತ್ನ ಕಿರೀಟವನ್ನು ಧರಿಸಿ ಕೋಟಿ ಸೂರ್ಯ ಕಾಂತಿಯಿಂದ ಬೆಳಗುತ್ತಾ ಏಕದಂತನಾಗಿ ದರ್ಶನ ಕೊಟ್ಟ. ಆ ರೂಪವನ್ನು ನೋಡಿ ಶೇಷನು ಭಯಪಟ್ಟು ಕಣ್ಣು ಮುಚ್ಚಿಕೊಂಡ. ತಕ್ಷಣ ಸ್ವಾಮಿಯ ಸೌಮ್ಯ ರೂಪದಿಂದ ದರ್ಶನ ಕೊಟ್ಟ. ಆಗ ಶೇಷನು ಸ್ವಾಮಿಯನ್ನ ಹೀಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಸರ್ವವ್ಯಾಪಿನ ಮೀಶಾನಂ, ಸರ್ವವ್ಯಾಪಿನ ಮೀಶಾನಂ, ಜಗತ್ಕಾರಣ ಕಾರಣಂ, ಸರ್ವವ್ಯಾಪಿನ ಮೀಶಾನಂ, ಜಗತ್ಕಾರಣ ಕಾರಣಂ
ಜಗತ್ಕಾರಣ
ಕಾರಣಂ ಸರ್ವಸ್ವರೂಪಂ ವಿಶ್ವೇಶಂ
ಸರ್ವಸ್ವರೂಪಂ ವಿಶ್ವೇಶಂ
ಸರ್ವಸ್ವರೂಪಂ ವಿಶ್ವೇಶಂ
ಸರ್ವಸ್ವರೂಪಂ ವಿಶ್ವೇಶಂ
ವಿಶ್ವವಂದ್ಯಂ ನಮಾಮ್ಯಹಂ
ವಿಶ್ವವಂದ್ಯಂ
ನಮಾಮ್ಯಹಂ. ಗಜಾನನಂ ಗಣಾಧ್ಯಕ್ಷಂ ಗಜಾನನಂ
ಗಣಾಧ್ಯಕ್ಷಂ
ಗಜಾನನಂ ಗಣಾಧ್ಯಕ್ಷಂ
ಗಜಾನನಂ ಗಣಾಧ್ಯಕ್ಷಂ.
ಗರುಡೇಶ ಸ್ತುತಂ ವಿಭುಂ
ಗರುಡೇಶ ಸ್ತುತಂ ವಿಭುಂ
ಗರುಡೇಶ ಸ್ತುತಂ ವಿಭುಂ
ಗರುಡೇಶ ಸ್ತುತಂ ವಿಭುಂ
ಗುಣಾಧೀಶಂ ಗುಣಾತೀತಂ
ಗುಣಾಧೀಶಂ ಗುಣಾತೀತಂ
ಗುಣಾಧೀಶಂ ಗುಣಾತೀತಂ
ಗುಣಾಧೀಶಂ ಗುಣಾತೀತಂ.
ಗಣಾಧೀಶಂ ನಮಾಮ್ಯಹಂ
ಗಣಾಧೀಶಂ ನಮಾಮ್ಯಹಂ
ಗಣಾಧೀಶಂ ನಮಾಮ್ಯಹಂ
ಗಣಾಧೀಶಂ ನಮಾಮ್ಯಹಂ.
ವಿದ್ಯಾ ನಾಮಧಿಪಂ ದೇವಂ ವಿದ್ಯಾನಾಮಧಿಪಂ ದೇವಂ ದೇವದೇವಂ ಸುರಪ್ರಿಯಂ ದೇವದೇವಂ ಸುರಪ್ರಿಯಂ ಸಿದ್ಧಿಬುದ್ಧಿಪ್ರಿಯಂ ಸರ್ವಂ ಸಿದ್ಧಿಬುದ್ಧಿಪ್ರಿಯಂ ಸರ್ವಂ ಸಿದ್ಧಿದಂ ಭುಕ್ತಿಮುಕ್ತಿದಂ ಸಿದ್ಧಿದಂ ಭುಕ್ತಿಮುಕ್ತಿದಂ ಸರ್ವವಿಘ್ನ ಹರಂ ದೇವಂ ಸರ್ವವಿಘ್ನ ಹರಂ ದೇವಂ ನಮಾಮಿ ಗಣನಾಯಕಂ
ನಮಾಮಿ
ನಮಾಮಿ ಗಣನಾಯಕಂ,
ನಮಾಮಿ ಗಣನಾಯಕಂ,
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 ಗಣನಾಯಕಂ, ಯಕಂ ಗಣನಾಯಕಂ. ದೇವ, ಮೂರು ಲೋಕಗಳಲ್ಲೂ ಶ್ರೇಷ್ಠತ್ವವನ್ನು, ಭೂಮಿಯನ್ನು ಧರಿಸುವ ಸಾಮರ್ಥ್ಯವನ್ನು, ಸ್ಥಿರವಾದ ಸ್ಥಾನವನ್ನು, ನಿನ್ನನ್ನು ಧರಿಸುವ ಭಾಗ್ಯ, ಧರಿಸತಕ್ಕಂಥ ಭಾಗ್ಯವನ್ನು, ಶಿವನ ಸನ್ನಿಧಿಯಲ್ಲಿರುವ ಅದೃಷ್ಟವನ್ನು, ನಿನ್ನ ಮೇಲೆ ಸ್ಥಿರವಾದ ಭಕ್ತಿಯನ್ನು ನನಗೆ ಅನುಗ್ರಹಿಸು ಅಂತ ಬೇಡ್ಕೊಂಡ. ಗಣಪತಿ ದೇವ ಹೀಗೆ ಹೇಳ್ತಾನೆ, ಶೇಷ, ನಿನ್ನ ಶಿರಸ್ಸು 10 ಭಾಗಗಳಾಗಿ ಭಗ್ನವಾಗಿವೆ. ಆದ್ದರಿಂದ ನೀನು 1000 ಹೆಡಗೆಗಳಿಂದ ಸಹಸ್ರವದನನಾಗಿ ಪ್ರಖ್ಯಾತನಾಗ್ತಾ ಇದ್ದೀಯ. ಶಿವನ ಶಿರಸ್ಸನ್ನು ಅಲಂಕರಿಸ್ತಾ ಇದ್ದೀಯ. ನನ್ನ ಸಾನ್ನಿಧ್ಯವನ್ನು ಸಹ ಪಡೀತಾ ಇದ್ದೀಯ. ನಿನ್ನ ಕೋರಿಕೆಗಳೆಲ್ಲವೂ ಈಡೇರುತ್ತವೆ ಅಂತ ವರಗಳ ಸುರಿಮಳೆ ಸುರಿಸಿ ಶೇಷನನ್ನು ತನ್ನ ಉದರಕ್ಕೆ ಕಟ್ಟಿಕೊಂಡ. ಆವತ್ತಿನಿಂದ ಗಣಪತಿ ಸ್ವಾಮಿಗೆ ವ್ಯಾಲಬದ್ಧ ಅನ್ನುವ ಹೆಸರು ಬಂತು. ವ್ಯಾಲಬದ್ಧ ಸ್ವಾಮಿ ಶೇಷನ ಶಿರಸ್ಸಿನ ಮೇಲೆ ತನ್ನ ಅಭಯಹಸ್ತವನ್ನಿಟ್ಟು ವಿಶ್ವರೂಪ ದರ್ಶನ ಕೊಟ್ಟ. ಗಣಪತಿ ದೇವನಿಗೆ ಈ ಭೂಮಿ ಪಾದಗಳಾಗೂ, ದಿಕ್ಕುಗಳು ಕಿವಿಗಳಾಗೂ, ಸೂರ್ಯಚಂದ್ರರು ನೇತ್ರಗಳಾಗೂ ಇವೆ. ಔಷಧಗಳು ರೋಮಗಳಾಗಿಯೂ, ಪರ್ವತಗಳು ಉಗುರುಗಳಾಗಿಯೂ, ಮೇಘಗಳು ಸ್ವೇದವಾಗಿಯೂ ಇವೆ. 4 ಸಮುದ್ರಗಳಿಂದ ಆವರಿಸಲ್ಪಟ್ಟ ಈ ಜಗತ್ತು ಬ್ರಹ್ಮದೇವ, ಪ್ರಜಾಪತಿಗಳು ಅವನ ಉದರವಾಗಿದ್ದು, ನಂತರ ಮುಖಗಳಿಂದ, ಅನಂತ ಬಾಹುಗಳಿಂದ, ಅನಂತ ಪಾದಗಳಿಂದ, ಅನಂತ ಶಕ್ತಿಯಿಂದ ಶೇಷನಿಗೆ ವಿಶ್ವರೂಪ ದರ್ಶನ ನೀಡಿ ಮತ್ತೆ ಸೌಮ್ಯ ರೂಪವನ್ನು ತಾಳಿದ. ನಂತರ ಶೇಷನಿಗೆ ಹೀಗೆ ಹೇಳ್ತಾ ಇದ್ದಾನೆ, ಶೇಷ, ಯಾರಿಗೂ ದರ್ಶಿಸುವುದಕ್ಕೆ ಸಾಧ್ಯವಿಲ್ಲದ ವಿಶ್ವರೂಪ ದರ್ಶನ ಭಾಗ್ಯ ನನ್ನ ಅನುಗ್ರಹದಿಂದ ನಿನಗೆ ಲಭಿಸಿದೆ. ನೀನು ಪಾತಾಳ ಲೋಕದಲ್ಲಿ ನೆಲೆಸು. ಶಿವನ ಶಿರಸ್ಸದಲ್ಲಿ ನಿನಗೆ ಸ್ಥಿರವಾದ ಸ್ಥಾನ ಪ್ರಾಪ್ತವಾಗುತ್ತೆ. ನನ್ನ ಅನುಗ್ರಹದಿಂದ ಈ ಭೂಮಿಯನ್ನು ಹೂವಿನ ಹಾರದಂತೆ ನೀನು ಧರಿಸ್ತೀಯ ಅಂತ ಆಶೀರ್ವಾದ ಮಾಡಿದ. ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ.